Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋ ರೆಸಿಪಿ ಆಂಬೊಡೆ ಮಾಡೋದು. ಇದಕ್ಕೆ ಇವಾಗ ದಾಲ್ ವಡ ಅಥವಾ ಮಸಾಲ್ ವಡ ಅಂತಾನೂ ಕರೀತಾರೆ. ಇದಕ್ಕೆ ನಾವು ಕಡಲೆಬೇಳೆ ಉಪಯೋಗಿಸ್ತೀವಿ. ಈ ಕಡಲೆಬೇಳೆನ ನಾನು ಒಂದ್ ಎರಡು ಕಪ್ ಅಷ್ಟು ಒಂದ್ ಮೂರರಿಂದ ನಾಲ್ಕು ಗಂಟೆ ತನಕ ನೆನ್ಸಿಟ್ಕೊಂಡಿರ್ತೀವಿ. ಇದು ನೋಡಿ, ಈ ತರ ಮುರಿದ್ರೆ ಉಗ್ರಲ್ಲಿ ಆರಾಮಾಗಿ ಎರಡು ಪೀಸ್ ಆಗ್ಬೇಕು ಸುಲಭವಾಗಿ. ಅಲ್ಲಿ ತನಕ ಅದ್ ನೆನಿಬೇಕು. ಇದನ್ನ ನಾವು ತಿರುವ್ಕೋಬೇಕು. ಆ, ತಿರುವಕ್ಕೆ ಮಿಕ್ಸಿ ಜಾರ್ಗೆ ಒಂದ್ ಎರಡು ಮೆಣಸಿನ್ಕಾಯಿ ಹಾಕೊಳ್ಳಿ, ಹಸಿರು ಮೆಣಸಿನ್ಕಾಯಿ. ಆಮೇಲೆ ನೀರೆಲ್ಲ ಬಸ್ದ್ಬಿಟ್ಟು ಕಡಲೆಬೇಳೆ ಹಾಕೊಳ್ಳಿ, ಅದು ಇಂಪಾರ್ಟೆಂಟು, ನಾಪ್ಕ ಇಟ್ಕೋಬೇಕು. ನೀರಾಗಿರ್ಬಾರ್ದು, ಈ ಮಿಕ್ಸರ್ ಗಟ್ಟಿಯಾಗಿ ತಿರುವ್ಕೋಬೇಕು ನಾವು. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನಾನೀಗ ಟೆಕ್ಸ್ಚರ್ ತೋರಿಸ್ತೀನಿ. ತುಂಬ ಫೈನ್ ಪೇಸ್ಟ್ ಆಗಬಾರ್ದು, ಸ್ವಲ್ಪ ತರ್ತರಿಯಾಗಿರ್ಬೇಕು. ಇದರಿಂದ ನೀವು ಆಂಬೊಡೆ ಮಾಡಿದಾಗ ಅದಕ್ಕೆ ಒಳ್ಳೆ ಬೈಟ್ ಇರುತ್ತೆ, ಕ್ರಂಚ್ ಇರುತ್ತೆ. ತದ್ಬರ್ಕ್ಲಾಗಿ ಅಂತೀವಿ ನಾವು, ಅಂದ್ರೆ ತುಂಬಾ ಗ ಫೈನ್ ಅಲ್ಲ, ತುಂಬಾ ತರಿನೂ ಅಲ್ಲ, ಆ ಥರ ಮಾಡ್ಕೋಬೇಕು. ಈ ಥರ ಎಲ್ಲ ಒಬ್ಬೆನೂ ತಿರುವ್ಕೊಂಡು ರೆಡಿ ಆದ್ಮೇಲೆ, ಆ ಕಡಲೆಬೇಳೆ ತಿರುವು ರುಬ್ಕೊಂಡ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೆರೆಸ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾದ್ರೂ ಹಾಕೋಬೋದು ನೀವು, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸ್ ಮಾಡಿ ಬೆರೆಸ್ತಾ ಇದ್ದೀನಿ. ಕೆಲವ್ರು ಕಾಯಿ ತುರಿನೂ ಹಾಕ್ತಾರೆ, ಅದು ತುರಿದು ಹಾಕ್ಬೋದು. ಬಟ್ ಇದು ಮತ್ತೆ ಕ್ರಂಚಲ್ಲಿ ಚೆನ್ನಾಗಿ ಸಿಗುತ್ತೆ ತಿನ್ ಬೈಟಲ್ಲಿ ಅಂತ ಅಂದ್ಬಿಟ್ಟು ನಾನು ಹೆಚ್ಚಾಕ್ತೀನಿ. ನೆಕ್ಸ್ಟು ಉಪ್ಪು. ಇದಿಷ್ಟು ಹಾಕೊಂಡು ನಾವು ಈಗ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ನೀವು ನೋಡ್ಬೋದು ತುಂಬಾನೇ ಕಮ್ಮಿ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನು ಬೇಕಾಗಿಲ್ಲ. ಆಮೇಲೆ ಕಡಲೆಬೇಳೆ ನೆನ್ಸಿಟ್ಕೊಳ್ಳೋದು ಒಂದು ಟೈಮ್ ಅಷ್ಟು ಬಿಟ್ರೆ ಮಾಡೋದಕ್ಕೆ ಇದೊಂದು ಅರ್ಧ ಗಂಟೆಲಿ ರೆಡಿ ಆಗೋಗುತ್ತೆ. ಈ ಥರ ನೀವು ಮಾಡಿದಾಗ ಈ ಕನ್ಸಿಸ್ಟೆನ್ಸಿ ಇರಬೇಕು, ನಿಮ್ಮ ಹಿಟ್ಟು ಉಂಡೆ ಬರಬೇಕು. ಅಕಸ್ಮಾತ್ ಏನಾದ್ರು ನಿಮ್ದು ನೀರಾಯ್ತು ಅಂದ್ರೆ ಒಂಚೂರು ಅಕ್ಕಿ ಹಿಟ್ಟು ಹಾಕೊಳ್ಳಿ. ಈ ಕೊನೆಯಲ್ಲಿ ಹಿಂಗ್ ಹಾಕ್ತಾ ಇದ್ದೀನಿ, ಹಿಂಗ್ ಕೊನೆಗೆ ಹಾಕಿ, ಮುಂಚೆನೆ ಹಾಕಕ್ ಹೋಗ್ಬೇಡಿ, ಅದ್ರ ವಾಸನೆ ಕಮ್ಮಿ ಆಗತ್ತೆ. ಸೊ ಕೊನೆಗೆ ಹಾಕೊಳ್ಳಿ. ನಾ ಹೇಳ್ದಂಗೆ ನಿಮ್ಗೆ ಅಕಸ್ಮಾತ್ ಹಿಟ್ ನೀರಾಯ್ತು ಅನ್ಸಿದ್ರೆ ಒಂಚೂರು ಅಕ್ಕಿ ಹಿಟ್ಟು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಆದಷ್ಟು ನೀವು ತಿರುವ್ಬೇಕಾದ್ರೆ ನೀರ್ ಇಲ್ದಿರೋಂಗೆ ತಿರುವ್ಕೊಂಡು ಗಟ್ಟಿಯಾಗಿ ಹಿಟ್ಟು ಮಾಡಿಟ್ಕೊಳ್ಳಿ. ಇವಾಗ ನೋಡಿ, ನಮ್ದು ಆಂಬೊಡೆದು ಹಿಟ್ಟು ರೆಡಿ ಆಗಿದೆ. ಇದನ್ನ ಇವಾಗ ನಾವು ಸಣ್ಣ ಸಣ್ಣದಾಗಿ ಸಣ್ಣ ನಿಂಬೆ ಹಣ್ಣು ಗಾತ್ರದ ಉಂಡೆಗಳು ಮಾಡಿಟ್ಕೋತೀವಿ. ಇದನ್ನ ನಾವು ಕರಿಬೇಕಾದ್ರೆ ತಟ್ಟು ಹಾಕೋದಕ್ಕೆ ಬೇಗ ಬೇಗ ಆಗತ್ತೆ. ನೋಡಿ, ಈ ಸೈಜ್ ಆದ್ರೆ ಸರಿ ಇರುತ್ತೆ. ನಿಮ್ಮ ಇಷ್ಟ, ಮೀನ್ ದೊಡ್ಡದು ಚಿಕ್ಕದು ಮಾಡ್ಕೋಬಹುದು. ಬಟ್ ಯೂಶಲಿ ಇದ್ ಇದಾದ್ರೆ ನಿಮ್ಗೆ ಕರಿಯಕ್ಕೆ ಚೆನ್ನಾಗಿ ಬರುತ್ತೆ. ಸೊ ಒಂದ್ ಸಣ್ಣ ನಿಂಬೆ ಹಣ್ಣಿನ ಗಾತ್ರದ ಉಂಡೆ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈ ತರ ಮಾಡಿ ಎಲ್ಲ ಹಿಟ್ಟಿಂದ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ನಾವು ಕರಿಬೇಕಾದ್ರೆ ಆ, ತಟ್ಟಿ ತಟ್ಟಿ ಹಾಕ್ಬಿಡ್ಬೋದು. ಇವಾಗ ಎಣ್ಣೆ ಮೀಡಿಯಂ ಬಿಸಿಯಾಗಿದ್ರೆ ಸಾಕು. ಈಗ ತೋರಿಸ್ತಾ ಇದ್ದೀನಿ ಹೆಂಗ್ ಹಾಕ್ಬೇಕು ಅಂತ. ಒಂದೊಂದೇ ಉಂಡೆ ತಗೊಳ್ಳಿ, ಈ ತರ ಒಂದ್ ಎರಡ್ ಸತಿ ತಟ್ಬಿಟ್ಟು ಆ, ತುಂಬಾನೇ ತೆಳು ಮಾಡಕ್ ಹೋಗ್ಬೇಡಿ ಅವು ಇದನ್ನ. ಆ, ಸ್ವಲ್ಪ ದಪ್ಪ ಇದು ಚೆನ್ನಾಗಿರತ್ತೆ. ಒಂದ್ ಎರಡ್ ಸತಿ ಈಗ ತಟ್ಟಿದ್ರೆ ಎಷ್ಟಾಗತ್ತೋ ಅಷ್ಟ್ ಸಾಕು.
ಆಮೇಲೆ ಇದು ಆಂಬೊಡೆನ ನೀವು ಕರಿಬೇಕಾದ್ರೆ ಒಂದು ಎರಡು ಹಾಕಿ ಕರಿಬೇಡಿ. ನೀವು ಎಣ್ಣೆ ಎಷ್ಟಿಡ್ತೀರೋ ಅದ್ರ ತುಂಬಾ ಭರ್ತಿ ಆಗೋ ಹಂಗೆ ಆಗುವಷ್ಟು ಆಂಬೊಡೆ ಹಾಕ್ಬಿಟ್ಟು ಸಣ್ಣದಾಗಿ, ಸಣ್ಣದಲ್ಲ, ಲೋ ಟು ಮೀಡಿಯಂ ಎಣ್ಣೆ ಬಿಸಿ ಇಟ್ಕೊಂಡು ಕರೀರಿ. ಅವಾಗ ಎಲ್ಲಾವುದು ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಬರುತ್ತೆ ನೋಡಿ. ಈ ತರ ಮಾಡ್ಕೊಂಡು ಅಕಸ್ಮಾತ್ ಎಡ್ಜಸ್ ಒಡೆದ್ರು ಅದನ್ನ ಹಂಗೆ ಸೀಲ್ ಮಾಡ್ಬೋದು ನೀವು ತಟ್ಬೇಕಾದ್ರೆ. ಇದು ಅಭ್ಯಾಸ ಇಲ್ಲ ಅಂದ್ರೆ ಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಕವರ್ ಮೇಲೂ ಇದು ಮಾಡ್ಬೋದು. ಅಭ್ಯಾಸ ಇರೋರು ಈ ತರ ಡೈರೆಕ್ಟ್ ಆಗಿ ಮಾಡ್ಕೋಬೋದು. ಹಾಕಿದೆ. ಆಮೇಲೆ ಇದನ್ನ ಕರಿಯೋದು ಹೇಗ್ ಗೊತ್ತಾಗತ್ತೆ ಅಂದ್ರೆ ಒಂಥರ ಗೋಲ್ಡನ್ ಬ್ರೌನ್ ಆಗಕ್ಕೆ ಅಲ್ಲಿ ತನಕ ನಾವು ಸೈಡ್ ಚೇಂಜ್ ಮಾಡೋದು ಬೇಡ. ಈಗ ನೋಡಿ ಇದು ಆಗಿದೆ, ಈಗ ತೋರಿಸ್ತೀನಿ. ಇವಾಗ ಒಂದು ಸೈಡಲ್ಲಿ ಎತ್ ನೋಡಿದ್ರೆ ನಾವು ಕಲರ್ ಬ್ರೌನ್ ಕಂದು ಬಣ್ಣಕ್ಕೆ ತರ ತಿರುಗ್ತಾ ಇದೆ. ಇದು ಕರೆಕ್ಟ್ ಸ್ಟೇಜು. ಇವಾಗ ನೀವು ಇದನ್ನ ಮಗ್ಜ್ ಹಾಕೊಂಡ್ರೆ ಇನ್ನೊಂದ್ ಸೈಡು ಇದೇ ಥರನೇ ಕರ್ಕೋಬೋದು. ಬೇಸಿಕಲಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಕರಿಯೋದು ಎಷ್ಟು ಏನು ಅಂತ ಗೊತ್ತಾಗೋದು ಸುಲಭ ಇದೆ, ಯಾಕೆಂದ್ರೆ ಕಲರ್ ಕರೆಕ್ಟಾಗಿ ಚೇಂಜ್ ಆಗುತ್ತೆ. ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಂಡ್ರೆ ನಮ್ಮ ಆಂಬೊಡೆ ರುಚಿಯಾಗಿರೋ ಆಂಬೊಡೆ, ಆ ಹಬ್ಬದ ಅಡುಗೆಗಳಿಗೆ ಟೀ ಟೈಮ್ ಸ್ನ್ಯಾಕ್, ನಮ್ಮ ಕರ್ನಾಟಕದ ಇದೊಂದು ಸ್ಪೆಷಾಲಿಟಿ ಇದು ಆಂಬೊಡೆ ರೆಡಿ ಆಗತ್ತೆ ನೋಡಿ. ಆಮೇಲೆ ಇದೊಂದು ಸ್ವಲ್ಪ ಟೈಮ್ ತಗೊಳತ್ತೆ ಕರಿಯಕ್ಕೆ, ಏಕೆಂದ್ರೆ ಕಡಲೆಬೇಳೆ ಅಲ್ವಾ, ಅದು ಬೇಯಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ. ಆ ನಾ ಹೇಳ್ದಂಗೆ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಆ, ನೀವು ಕರ್ ಕರ್ಕೊಳ್ತಾ ಬನ್ನಿ. ಮತ್ತೆ ಈ ಒಂದು ಎರಡು ಹಾಕಕ್ ಹೋಗ್ಬಿಡಿ, ತುಂಬಾ ತುಂಬಾ ಎಣ್ಣೆ ಭರ್ತಿ ಹಾಕೊಂಡ್ ಕರೀರಿ, ಟೈಮ್ ಕೊಟ್ಟು ಚೆನ್ನಾಗಾಗತ್ತೆ ನೋಡಿ. ಕರೆಕ್ಟ್ ಆಗಿದೆ ಇದು. ಇವಾಗ ನಾವು ತೆಗಿಬೋದು. ಆಮೇಲೆ ಇದೊಂದು ರಿಲೇಟಿವ್ಲಿ ಹೆಲ್ದಿ ಸ್ನ್ಯಾಕ್ ಅಂತ ಹೇಳ್ಬೋದು, ಯಾಕೆಂದ್ರೆ ನಾವು ಮೈದಾ ಗೀದಾ ಉಪಯೋಗಿಸ್ತಾ ಇಲ್ಲ, ಕಡಲೆ ಬೇಳೆನಲ್ಲಿ ಹಾಕಿ ಮಾಡ್ತಾ ಇದೀವಿ. And it is quite filling also. ನೀವು ಒಂದ್ ಎರಡ್ ಮೂರ್ ತಿಂದ್ರೆ ಟೀ ಟೈಮ್ ಅಥವಾ ಕಾಫಿ ಜೊತೆ ಹೊಟ್ಟೆ ತುಂಬತ್ತೆ, ಕಡಲೆ ಬೇಳೆದಲ್ವ. ನಾನು ಇನ್ನೊಂದು ಒಬ್ಬೆ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದ್ರೊಳಗೆ ಬೇರೆ ವೇರಿಯೇಷನ್ಸು ಇದೆ. ಕೆಲವರು ಈರುಳ್ಳಿ ಹಾಕಿ ಮಾಡ್ತಾರೆ, ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡ್ತಾರೆ. ಇದು ಮೋಸ್ಟ್ ಬೇಸಿಕ್ ವರ್ಷನ್. ಇದು ನಾವು ಮುಂಚೆ ಹಳೆ ಕಾಲದಲ್ಲಿ ಹೇಗೆ ಮಾಡ್ತಾ ಇದ್ರು ಅದನ್ನ ಮಾಡಿ ತೋರ್ಸೋಣ ಅಂತ ಮಾಡಿದೀನಿ ಇಲ್ಲಿ. ಇದಕ್ಕೆ ಇನ್ನೇನು ನಾವು ಬೆರೆಸಿಲ್ಲ ಇಲ್ಲಿ, ಬಟ್ ಅದು ಆಪ್ಷನ್ಸು ಇದೆ ನೋಡಿ. ಇವಾಗ ಇನ್ನೊಂದು ಒಬ್ಬೆ ರೆಡಿ ಆಗ್ತಾ ಇದೆ. ನೀವು ಎಣ್ಣೆಗೆ ಹಾಕಿದ ತಕ್ಷಣ ಈ ಥರ ದೊಡ್ಡ ದೊಡ್ಡದಾಗಿ ಬಬಲ್ಸ್ ಬರುತ್ತೆ. ಕರಿತಾ ಕರಿತಾ ಅದು ನೀವು ಬಬಲ್ಸ್ ಗುಳ್ಗುಳ್ಳೆ ಇದೆಯಲ್ಲ, ಅದು ಸೈಜ್ ಕಮ್ಮಿ ಆಗುತ್ತೆ. ಇವಾಗ ನೋಡ್ಬೋದು ನೀವು ಡಿಫ್ರೆನ್ಸು. ನಾವು ಕೋಡ್ಬಳೆಗೂ ಇದೇ ಇಂಡಿಕೇಶನು, ಅದೇ ಥರನೇ ಇದಕ್ಕೂ ನಾವು ನೋಡ್ಕೋಬೋದು. ರೆಡಿ ಆಗಿದೆ ಇದು ಸೆಕೆಂಡ್ ಒಬ್ಬೆ. ಇದರೊಂದಿಗೆ ಇವತ್ತಿನ ಈ ವಿಡಿಯೋ ಕೊನೆಗೆ ಬಂದಿದ್ದೀವಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ನಿಮ್ಮ ಸಮಯ ಕೊಟ್ಟು ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕೆ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗ್ತಾ ಇದ್ರೆ, ಕಂಟೆಂಟ್ ಎನ್ಕರೇಜ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ. ಇನ್ಯಾವ್ದಾದ್ರು ಪರ್ಟಿಕ್ಯುಲರ್ ರೆಸಿಪಿ ಬೇಕಾ ನಿಮಗೆ, ಕ ವಿಡಿಯೋ ಏನಿದ್ರು ಫೀಡ್ಬ್ಯಾಕ್ ದಯವಿಟ್ಟು ತಿಳಿಸಿ. ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.